ಕಾಲನ್ನ ನೆಲಕ್ಕೆ ಅಪ್ಪಳಿಸುತ್ತಾ ಬಾಯಲ್ಲಿ ಏನೋ ಒಟಗುಟ್ಟಿಕೊಂಡು ಹೊರಟು ಹೋದ ಅವನು. ನೆಲದ ಮೇಲೆ ಕೈಯೂರಿ ಬೋರಲು ಬಿದ್ದಿದ್ದಳು ಗಂಗಾ. ಅವಳ ಕಣ್ಣಿಂದ ನೀರು ಸಗಣಿ ನೆಲದ ಮೇಲೆ ತೊಟ್ಟಿಕ್ಕಿ ಇಂಗಿ ಹೋಯಿತು. ಅವನು ಹೊರಗೆ ಕಾಲು ಹಾಕಿದೊಡನೆ ಗಂಗಾ ಬಿಕ್ಕಳಿಸಿ ಅಳಲು ಪ್ರಾರಂಭಿಸಿದಳು. ಒಂದು ಕಡೆ ನೋವು, ಇನ್ನೊಂದು ಕಡೆ ಅಪಮಾನ. ಕೋಪದ ಆವೇಶದಲ್ಲಿ ಅವನು ಕೈಗೆ ಸಿಕ್ಕಿದ ಚೂಪು ಕಂಠದ ತಂಬಿಗೆಯನ್ನ ಇವಳತ್ತ ರಭಸದಿಂದ ಬೀಸಿದ್ದ. ಗಂಗಾ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದರೂ ಅದು ನೇರವಾಗಿ ಅವಳ ಮುಖಕ್ಕೆ ಬಡಿದು ಮೂಗಿನ ಏಣಿಗೆ ತಗುಲಿ ರಕ್ತ ಸುರಿಯುತ್ತಿತ್ತು. ಹಣೆ ಕೆನ್ನೆ ಬುರಬುರನೆ ಊದಿ ಬೋರು ಬಂದಿತ್ತು. ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಅವಳ ಕಣ್ಣೇ ಹೋಗ್ಬೇಕಿತ್ತು. ಮಕ್ಕಳು ಅವರಿಬ್ಬರ ಗದ್ದಲಕ್ಕೆ ಎದ್ದು ಇಷ್ಟು ಹೊತ್ತು ನಡೆದದನ್ನ ಪೆಚ್ಚಾಗಿ ನೋಡುತ್ತಾ ಅವನು ತೊಲಗಿ ಹೋದ ಮೇಲೆ ಮೆಲ್ಲನೆ ಅವಳ ಬಳಿ ಸರಿದಿದ್ದವು. ನೋವಿನಿಂದ ಮುಲುಗುಟ್ಟುತ್ತಿದ್ದಳು ಗಂಗಾ. ಇದಕ್ಕೆ ಕಾರಣನಾದ ಅವನನ್ನ ಬೈಯುತ್ತಾ, ಹಾಳಾಗೋಗು, ಇವತ್ತು ನೀನು ಮನೆಗೆ ಬರ್ಬೇಕಲ್ಲ ಹಾಗೈತೆ ಎಂದು ಅವನನ್ನ ಮನಸ್ವಿ ಬೈದು ತೃಪ್ತಿ ಪಟ್ಟುಕೊಂಡಳು. ಅವ್ಯಾಹತವಾಗಿ ಮೂಗಿನಿಂದ ಹರಿಯುತ್ತಿದ್ದ ರಕ್ತವನ್ನ ನಿಲ್ಲಿಸಲು ಸ್ವಲ್ಪ ಅರಿಶಿನ ಹಾಕಿ ಬಟ್ಟೆ ಬಿಗಿದಳು. ಕೊರೆಯುತ್ತಿದ್ದ ಚಳಿ ಮುಖದ ಮೇಲೆ ಬೀಸಿದಾಗ ನೋವಿನಿಂದ ಚೀರುವಳು. ಅವಳ ಸ್ಥಿತಿಯನ್ನ ಕಂಡು ಮರುಗುವವರಾರು ಅಲ್ಲಿ ಇರಲಿಲ್ಲ. ಎಳೆ ಕಂದ ಮಗಳು ಮಾತ್ರ ಮೂಕವಾಗಿ ದಿಟ್ಟಿಸ್ತಾ ಇದ್ವು ಅಷ್ಟೇ. ಅಕ್ಕಪಕ್ಕದ ಗುಡಿಸಲಿನ ಹೆಂಗಸರೆಲ್ಲ ಆಗಲೇ ತಮ್ಮ ತಮ್ಮ ಕೆಲಸದ ಮನೆಗಳಿಗೆ ತೆರಳಿದ್ದರು. ಇಷ್ಟೊತ್ತಿಗೆ ಗಂಗಳು ಅಮ್ಮವರ ಮನೆಯ ಪಾತ್ರೆಯಲ್ಲಿ ಕೈಯಾಡ್ತಿರ್ಬೇಕಿತ್ತು. ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅವನು ಜಗಳ ತೆಗೆದು ಅವಳನ್ನ ಗಾಯಗೊಳಿಸಿ ಮನೆಯಿಂದ ಕಾಲ್ ಕಿತ್ತಿದ್ದ. ಅವನು ಜಗಳ ತೆಗೆಯಲು ಸರಿಯಾದ ಕಾರಣವೇ ಇರಬೇಕು ಅಂತ ಏನಿಲ್ಲ. ವಿನಾಕಾರಣವಾಗಿ ಸಣ್ಣದನ್ನೇ ದೊಡ್ಡದು ಮಾಡಿ ಆರ್ಭಟಿಸಿ ಗಿಡುಗನಂತೆ ಅವಳ ಮೇಲೆ ಎರಗುವನು. ಗಂಗಾ ಪ್ರಾಣ ಭಯದಿಂದ ಗುಬ್ಬಚ್ಚಿಯಾಗಿ ಅವನ ಹಿಡಿತಕ್ಕೆ ಸಿಗದೆ ಹೊರಗೆ ಓಡುವಳು, ಬೊಬ್ಬೆ ಹಾಕುವಳು, ಅಕ್ಕಪಕ್ಕದವರನ್ನ ಸಹಾಯಕ್ಕೆ ಕರೆಯುವಳು. ಆಗ ಸುತ್ತಮುತ್ತಲ ಹಟ್ಟಿಯಿಂದ ಜನ ಓಡಿ ಬಂದು ಅವಳನ್ನ ಅವನ ಜವಮುಷ್ಟಿಯಿಂದ ಬಿಡಿಸುವರು. ಗಂಗಾ ಸದ್ಯ ಬದುಕಿದೆ ಎಂದು ನಿಟ್ಟುಸಿರು ಕಕ್ಕುವಳು. ಅವನು ತನ್ನ ಸೋಲಿಗಾಗಿ ಹಲ್ಲು ಕಡಿಯುವನು. ಬೇರೇನೂ ಮಾಡಲಾಗದೆ ಗಂಗಾಳನ್ನ ಕೆಂಗಣ್ಣುಗಳಿಂದ ಕ್ರೂರವಾಗಿ ದಿಟ್ಟಿಸಿ ಉರಿ ಕಾರುವನು. ಆಗ ಪಕ್ಕದ ಗುಡಿಸಲಿನ ಬಸ್ಯ, ಯಾಕ್ಲಾ ಹೆಂಡ್ರ ನಿಂಗ್ ಬಡ್ದು ಸಾಯಿಸ್ತಿ, ಅವಳು ಮನುಷ್ಯ ಅಲ್ವಾ, ಯಾರು ತೆಪ್ಪೆ ಮಾಡಕ್ಕಿಲ್ಲ ಅಂತ ಹೇಳಕ್ಕಾಯ್ತದ? ಒಸಿ ಏನೋ ತೆಪ್ಪು ಮಾಡಿದ್ರೆ ಕ್ಷಮಿಸ್ಬಿಡ್ಬೇಕಲಾ, ಹಿಂಗೆ ಹೊಡೆದು ಬಡ್ದು ಸಾಯಿಸ್ಬಿಟ್ರೆ ನಾಳೆ ನಿಂಗೆ ಯಾರ್ಲಾ ಗಂಜಿ ಕಾಯಿ ಸಾಕೋರು ಎಂಬ ಉಪದೇಶಕ್ಕೆ ತೊಡಗುವನು. ಗಂಗಾಳ ಗಂಡನ ಕೋಪ ಇನ್ನೂ ಸಿಡಿಯುವುದು. ಆದರೆ ಗಂಗಾಳ ನಿಸ್ತೀದ ಕಣ್ಣುಗಳು ಬಸ್ಸಿನತ್ತ ಕೃತಜ್ಞತೆಯಿಂದ ನೋಡುವವು. ಇದನ್ನು ಕಂಡು ಅವನ ಕೋಪ ಬಸ್ಯನ ಮೇಲಿಂದ ಅವಳತ್ತ ತಿರುಗಿ ಅವಳನ್ನ ತಿಂದು ಹಾಕುವನಂತೆ ದೂರ ದೂರನೆ ನೋಡಿ ಸುತ್ತಲಿದ್ದ ಜನ ಅವನ ಗಮನಕ್ಕೆ ಬಂದಂತಾಗಿ ಕೈ ಕೈ ಹಿಸುಕಿಕೊಂಡು ಕಾಲಪ್ಪಳಿಸುತ್ತಾ ಜನರ ಮಧ್ಯೆ ನುಗ್ಗಿಕೊಂಡು ಎತ್ತಲೋ ಹೊರಟು ಬಿಡುವನು. ಆಮೇಲೆ ಗಂಗಾಳನ್ನ ಎಲ್ಲರೂ ಸಮಾಧಾನಗೊಳಿಸುವವರು. ಹೆದರು ಅಟ್ಟಿ ತಿಮ್ಮಕ್ಕ ಅವಳಿಗೆ ಆರೈಕೆ ಮಾಡುವಳು. ಅವನನ್ನ ಬಾಯಿ ತುಂಬಾ ಬೈದು ಅಡಕೆಲೆಯ ತಾಂಬೂಲವನ್ನ ಥೂ ಎಂದು ಅವನ ಮುಖಕ್ಕೆ ಎನ್ನುವಂತೆ ಉಗಿಯುವಳು. ಇವರಲ್ಲಿ ಜಗಳವಾದ ದಿನ ಗಂಗಾಳ ಮೇಲೆ ಕರುಣೆ ಇಟ್ಟು ಬೇರೆ ಹಟ್ಟಿಯಿಂದ ಹಿಟ್ಟು ಬಸ್ಸಾರು ಬರ್ತಿತ್ತು. ಗಂಗಾ ನೋವನ್ನ ನುಂಗುತ್ತಾ ಹಿಟ್ಟನ್ನ ನುಂಗಿ ನೀರು ಕುಡಿಯುವಳು. ಮಕ್ಕಳಿಗೂ ಕೊಟ್ಟು ಸ್ವಲ್ಪ ಸುಧಾರಿಸಿಕೊಂಡು ಆನಂತರ ಕೆಲಸದ ಮನೆಗೆ ನಡೆಯುವಳು. ಅಲ್ಲಿ ಅಮ್ಮೋರು ಅವಳ ಸ್ಥಿತಿಯನ್ನ ನೋಡಿ ಸಿಟ್ಟಿನಿಂದ ಅವನಿಗೆ ಇಡೀ ಶಾಪ ಹಾಕುವರು. ಇವತ್ತು ನೀನ್ ಕೆಲಸ ಮಾಡೋದು ಬೇಡ, ಮನೆಗೋಗು ಗಂಗಾ ಎಂದವಳಿಗೆ ರಜಾ ಕೊಟ್ಟು ಕಳಿಸುವವರು ಮರುಕದಿಂದ. ಗಂಗಾ ಸೀದಾ ಹಟ್ಟಿಗೆ ಬಂದು ಅಂಗಾತನಾಗಿ ಮಲಗಿ ಸೂರು ನೋಡುತ್ತಾ ನಡೆದ ಘಟನೆಯನ್ನ ನೆನೆಸಿಕೊಂಡು ಏನೇನೋ ಯೋಚನೆ ಮಾಡುವಳು. ಇವತ್ತೇನೇ ಆಗ್ಲಿ ಆ ಹಾಳಾದವನನ್ನ ಇಲ್ಲಿಗೆ ಬಿಟ್ಕೊಳ್ಳೇಬಾರ್ದು, ಆಚೆಗಟ್ಬೇಕು. ಅವನದು ಅಂತ ಒಂದು ಪೈಸೆ ಸಂಪಾದನೆ ಇಲ್ಲ.
ತಾನು ಬೇಯಿಸಿದ ಹಿಟ್ನಾಗೆ ನಾಯಿ ತರ ತಿಂದೋಗ್ತಾನೆ. ಇವನಿಂದ ತನಗೇನು ಉಪಯೋಗ? ಇನ್ನು ಕಷ್ಟ ಅಷ್ಟೇ. ಆಗಾಗ ಬಡಿದು ತನ್ನ ಹತ್ತಿರ ಇರುವ ಪುಡಿಗಾಸುಗಳನ್ನ ಕಿತ್ಕೊಂಡು ಹೋಗ್ತಾನೆ. ತಾನೇನಾದ್ರೂ ಕೊಡಲ್ಲ ಎಂದು ಪ್ರತಿಭಟಿಸಿದ್ರೆ ತನ್ನ ಹುಡಿಗೆ ಕೈ ಹಚ್ಚುವನು. ತೂ ಕೆಟ್ಟವನು ಎಂದು ಕ್ಯಾಕರಿಸಿ ಉಗುಳುವಳು. ಅವನ ಜನ್ಮಕ್ಕೆ ನಾಚಿಕೆ ಎನ್ನುವುದೇ ಇಲ್ಲ. ತಾನು ಬೆವರು ಹರಿಸಿ ದುಡಿದು ತಂದದನ್ನ ತಗೊಂಡೋಗಿ ಯಾರ್ಯಾರ್ದೋ ಕೈಗಿಟ್ಟು ಬಾಯಿಗಿಷ್ಟು ನೊರೆ ಸುರ್ಕೊಂಡು ಬರ್ತಾನೆ. ರಾತ್ರಿ ತೂರಾಡುತ್ತಾ ಬಂದು ಬಾಗಿಲು ಬಡಿತಾನೆ. ಅವನ ಲುಚ್ಚ ಸಹವಾಸಕ್ಕೆ ಬೇಸತ್ತು ಗಂಗಾ ನಿದ್ದೆ ಬಂದವಳಂತೆ ಬಿದ್ದುಕೊಂಡೇ ಇರ್ತಾಳೆ. ಹಾಗೆ ಇನ್ನು ಸ್ವಲ್ಪ ಹೊತ್ತು ಇದ್ರೆ ಅವನು ಆಚೀಚೆ ಹಟ್ಟಿಗಳಿಗೆ ಕೇಳಿಸೋ ಹಾಗೆ ಅಲ್ಲಿಂದನೇ ಕೆಟ್ಟ ಕೊಳಕ ಮಾತುಗಳನ್ನ ಪ್ರಾರಂಭಿಸ್ತಾನೆ. ಇದನ್ನರಿತುಕೊಂಡ ಅವಳು ನಿರುಪಾಯಳಾಗಿ ಉರಿಯುತ್ತಿರುವ ಗಾಯಗಳು ತನ್ನ ನಿರ್ಧಾರವನ್ನ ನೆನಪಿಸ್ತಾ ಇದ್ರೂ ಗತ್ಯಂತರವಿಲ್ಲದೆ ಮೇಲೇಳುತ್ತಾಳೆ. ಯಾಂತ್ರಿಕವಾಗಿ ಅವಳ ಕೈಗಳು ತಡಿಕೆಯನ್ನ ಸರಿಸುತ್ತವೆ. ಹಾಳಾಗೋಗ್ಲಿ ಅಂತ ಮರುಕದಿಂದ ಅವನನ್ನ ಒಳಗೆ ಸೇರಿಸಿಕೊಳ್ಳುತ್ತಾಳೆ. ನಾಯಿ ಬಾಲ ಡೊಂಕು ಅನ್ನೋ ಹಾಗೆ ಅವ ನಾಲ್ಕು ದಿನ ಚೆನ್ನಾಗಿದ್ದವನು ಮತ್ತೆ ತನ್ನ ವಕ್ರ ಬುದ್ಧಿಯನ್ನ ತೋರಿಸ್ತಾನೆ. ಇಂದಿನ ರಾತ್ರಿ ಕುಡಿದು ಬಂದು ಮಲಗಿದವನು ಹೇಗೇಗೋ ಆಡ್ತಾ ಇದ್ದ. ಅವಳಿಗೆ ಕೆಲಸದ ಆಯಾಸದಲ್ಲಿ ಬೇಗ ನಿದ್ದೆ ಬಂದ್ಬಿಡ್ತು. ಬೆಳಗ್ಗೆ ಅಷ್ಟು ಹೊತ್ತಿಗೆ ಕಣ್ಬಿಟ್ಟಾಗ ಅವನು ಪಕ್ಕದಲ್ಲೇ ಇರಲಿಲ್ಲ. ಸುತ್ತಲೂ ನೋಡ್ತಾಳೆ. ಒಲೆಗೂಡಿನ ಹತ್ತಿರದಲ್ಲಿದ್ದ ಡಬ್ಬಿಯಲ್ಲಿ ಅವನು ಕೈಯಾಡ್ತಾ ಇರೋದು ಕಾಣಿಸಿ ಬುಡಕ್ಕನೆ ಎದ್ದು ಒಂದೇ ನೆಗೆತಕ್ಕೆ ಅವನ ಬಳಿ ಜಿಗಿದು ಅವನ ಶರ್ಟ್ ಹಿಡಿದು ಜಗ್ಗಿದಳು. ಕೊಡಿಲಿ, ಒಳ್ಳೆ ಮಾತ್ನಾಗೆ ಕೊಟ್ಬಿಡು, ಇಲ್ಲ ನಾ ಸುಮ್ಮನೆ ಇರಕ್ಕಿಲ್ಲ ಎಂದು ಅವನ ಮುಷ್ಟಿಯಲ್ಲಿದ್ದುದನ್ನ ಕಿತ್ತುಕೊಳ್ಳಲು ಪ್ರಯತ್ನಿಸ್ತಾಳೆ. ಹಾಳಾದವನು ತಾನು ಅಲ್ಲಿ ಸಂಬಳದ ಹಣವನ್ನ ಮುಚ್ಚಿ ಇಟ್ಟಿದ್ದನ್ನ ಕಂಡ್ಬಿಟ್ಟವನಿ. ತನಗೆ ಗೊತ್ತಾಗದಂತೆ ಅದನ್ನ ಮೆಲ್ಲಗೆ ಆರಿಸ್ಕೊಂಡು ಹೋಗೋದಕ್ಕೆ ನೋಡ್ತಿದ್ದಾನೆ. ಅದನ್ನ ಕಂಡ ಅವಳ ಪ್ರಯತ್ನ ವಿಫಲವಾಗ್ಲಿಲ್ಲ. ಅವನಿಂದ ಹಣವನ್ನ ಕಸಿದುಕೊಂಡಳು. ರೋಷದಿಂದ ಅವನು ಅವಳ ಮೈ ಮೇಲೇರಿ ಬಂದ. ಅವಳು ನೆಲಕ್ಕೆ ಬಿದ್ದಳು, ಉರುಳಾಡಿದಳು. ಆದ್ರೆ ಕೂಗಾಡ್ಲಿಲ್ಲ, ಹೆದರಿ ಹೊರಗೆ ಓಡ್ಲಿಲ್ಲ. ಬೆಳಗಿದ್ದು ಜಗಳ ಅಂದ್ರೆ ಸುತ್ತಮುತ್ತಲಿನವ್ರಿಗೂ ಬೇಸರ ಆಗುತ್ತೆ ಅಂತ ಒಳಗೆ ಹೋರಾಡಿದಳು. ಅವನ ಕೈ ಕಬ್ಬಿಣ ಇದ್ದ ಹಾಗೆ ಅವಳನ್ನ ಜೋರಾಗಿ ಗುದ್ದಿ ಮೈ ನೆಗ್ಗುವಂತೆ ತದುಕಿ ದುಡ್ಡನ್ನ ಕಸ್ಕೊಂಡು, ಎಲ್ಲಾ ಸೊಕ್ಕಿದ ಹೆಣ್ಣೆ, ನನ್ ಕಾಸನ್ನೇ ಆರ್ಸಕ್ಕೆ ನೋಡ್ತೀಯಾ ಅಂದಾಗ ಅವಳ ಮೈ ಹುರಿದೋಯ್ತು. ತೂ ನಿನ್ನ ಬಾಳಿಗೆ ಬೆಂಕಿ ಹಾಕ, ನಾಚಿಕೆ ಆಗಲ್ವ ನಿನ್ನ ಜನ್ಮಕ್ಕೆ? ನೀನಂತೂ ದುಡ್ಡು ತರಕಿಲ್ಲ, ನಾನ್ ಬೆವರು ಸುರಿಸಿ ಸಂಪಾದಿಸಿದ್ದನ್ನು ತಗೊಂಡೋಗಿ ಯಾರ್ಯಾರಿಗೋ ಕೊಟ್ಟು ಕುಡಿದು ಹಾಳ್ ಮಾಡ್ತೀಯಾ ಅಂದಳು ಹಲ್ಲು ಕಟಕಟಿಸಿ. ಅವನು ತಕ್ಷಣ ಕೈಗೆ ಸಿಕ್ಕ ತಂಬಿಗೆಯನ್ನ ಅವಳ ಮುಖದ ಕಡೆಗೆ ರಾಚಿದ. ಅವಳು ತಪ್ಪಿಸಿಕೊಂಡು ಹೊರಗೆ ಓಡ್ಬೋದಿತ್ತು, ಆದ್ರೆ ಹಾಗೆ ಮಾಡ್ಲಿಲ್ಲ. ಬದಲಾಗಿ ಕುಸಿದಳು. ಕೈ ಬಳೆಗಳು ಪುಡಿ ಪುಡಿಯಾದವು. ಇನ್ನೊಂದು ಕಿತ ಇಷ್ಟು ಬಾಯಿ ಮಾಡಿ ನೋಡು ಎಂದು ಅವನು ಅವಳ ಕೂದಲು ಜಗ್ಗಿ ಅಲ್ಲಿಂದ ಜಾಗ ಖಾಲಿ ಮಾಡಿದ. ಇಂದು ಇವರ ಜಗಳ ಅಕ್ಕಪಕ್ಕದವರ ಯಾರಿಗೂ ತಿಳಿಲಿಲ್ಲ. ಗಂಗಾ ನೆಲಕ್ಕೆ ಕಂಬಳಿ ಹಾಸಿ ಅಂಗಾತನಾಗಿ ಮಲಗಿ ನೋವನ್ನ ತಿನ್ನುತ್ತಾ ಮುಲುಗುಟ್ಟುತ್ತಿದ್ದಳು. ಗರಿಗಳ ಸಂದಿಯಿಂದ ತೂರಿ ಬಂದ ಸೂರ್ಯನ ತೀಕ್ಷ್ಣ ಕಿರಣಗಳು ನೇರವಾಗಿ ಅವಳ ಕಣ್ಣನ್ನ ಚುಚ್ಚುತ್ತಿದ್ದವು. ಕಣ್ಣು ಮುಚ್ಚಿ ಪಕ್ಕಕ್ಕೆ ಹೊರಳಿಕೊಂಡಳು. ಮೈಯೆಲ್ಲ ಚುಮು ಚುಮುಗುಟ್ಟುತ್ತಿತ್ತು. ನೋವಿನಿಂದ ಜ್ವರ ಬಂದಂತಾಗಿತ್ತು. ಮುಖ ಬಾತಿತ್ತು. ಅವನ ಸಹವಾಸ ಅವಳಿಗೆ ಸಾಕ್ ಸಾಕಾಗಿತ್ತು. ಒಂದು ತಿಂಗಳಿಂದ ಕಷ್ಟಪಟ್ಟು ದುಡಿದು ತಂದಿದ್ದ ಹಣವು ಇಲ್ಲವಾಗಿತ್ತು. ಇನ್ನು ಒಂದು ತಿಂಗಳು ಸಂಸಾರ ಸಾಗಿಸುವ ಬಗೆ ಈ ಚಿಂತೆ ಅವಳನ್ನ ಒಂದೇ ಸಮನೆ ಕಿತ್ತು ತಿನ್ನುತ್ತಿತ್ತು. ಅವನು ಇನ್ನೂ ಹಣ ಕರಗಿದ ಮೇಲೆಯೇ ಮನೆಯತ್ತ ಬರುವುದು. ಆಮೇಲೆ ಅವನ ಹೊಟ್ಟೆಗೂ ಹಾಕಬೇಕು. ಬರಿಗೈಯಲ್ಲಿ ಮಾಡುವುದಾದ್ರೂ ಏನು?
ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಅಂತ ಮನೆ ಹಾಳನ್ನ ಗಂಡ ಎಂದು ಭಾವಿಸುವುದಾದ್ರೂ ಹೇಗೆ? ಇವನನ್ನ ಕಟ್ಕೊಂಡಾಗ್ನಿಂದ ನೆಮ್ಮದಿ ಎನ್ನುವುದು ಅವಳಿಗೆ ಬಿಸಿಲು ಮರೀಚಿಕೆಯಾಗಿತ್ತು. ಯೋಚಿಸುತ್ತಿದ್ದಂತೆ ನೆನಪುಗಳು ಹಿಂಡು ಹಿಂಡಾಗಿ ಧುಮುಕಿದವು. ಗಂಗಾ ತುಂಬಾ ಅನುಕೂಲವಂತರ ಮನೆಯಲ್ಲಿ ಹುಟ್ಟಿಲ್ಲದಿದ್ರೂ ಸಮಾಧಾನ ಸಂತೃಪ್ತಿಗಳ ಕುಟುಂಬದಲ್ಲಿ ಜನಿಸಿದ್ದಳು. ಅವಳ ತಂದೆ ಹೊಲದಲ್ಲಿ ಗೇಮೆಗೈತಿದ್ರೆ ಇವಳು ಮನೆಯಲ್ಲಿ ಎಲ್ಲರಿಗೂ ಹಿಟ್ಟು ಕಾಣಿಸ್ತಾ ಇದ್ದಳು. ತಮ್ಮ ತಂಗಿಯರು ಸಾಹುಕಾರರ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ರು. ಮನೆಯಲ್ಲಿ ಗಂಗಾ ಒಬ್ಬಳೇ. ಇವರ ಮನೆ ಹತ್ತಿರವೇ ವಿಧವೆ ನಾಗಮ್ಮನ ವಾಸ. ಅವಳು ಹರಟೆಯ ಸಂಗಾತಿ. ಗಂಗಾ ಸುಲಕ್ಷಣವಾಗಿದ್ದ ದೃಢಕಾಯ ಯುವತಿ. ಗಂಗಾಳ ರೂಪವನ್ನ ಕಂಡು ನಾಗಮ್ಮನಿಗೆ ಏನನ್ಸಿತೋ ಏನೋ, ತಮ್ಮನನ್ನ ಎಲ್ಲಿಂದಲೋ ಕರೆಸಿಕೊಂಡಳು. ಅವನನ್ನ ಈ ಸಂಸಾರಕ್ಕೆ ಪರಿಚಯ ಮಾಡಿಕೊಟ್ಟಳು. ಅವನೇ ಇವರ ಮನೆಗೆ ಬಂದು ಹೋಗಿ ಮಾಡಲಾರಂಭಿಸಿದ್ದ. ಪ್ರತಿ ಬಾರಿ ಬಂದಾಗಲೂ ಮಕ್ಕಳಿಗೆ ರೊಟ್ಟಿ ಬಿಸ್ಕತ್ಗಳನ್ನ ತಂದು ಕೊಡ್ತಾ ಇದ್ದ. ಅವಳ ಅಪ್ಪ ಅಮ್ಮನ ಕ್ಷೇಮವನ್ನ ಬಹಳ ಆಸ್ತಿಯಿಂದ ವಿಚಾರಿಸ್ಕೊಳ್ತಿದ್ದ. ಹೆಚ್ಚು ಮಾತಿಲ್ಲದೆ ಗಂಗಾಳ ಕಡೆಗೊಂದು ಕುಡಿನೋಟ ಎಸೆದು ಹೊರಟು ಬಿಡ್ತಿದ್ದ. ಸ್ವಲ್ಪ ಕಾಲದಲ್ಲಿಯೇ ಅವನು ಆ ಸಂಸಾರದ ಬಂಧುವಂತಾದ. ಮೊದಮೊದಲು ಅವಳ ಅಪ್ಪ ಅಮ್ಮ ಇರುವಾಗ ಬರ್ತಾ ಇದ್ದವನು ಕ್ರಮೇಣ ಅವಳು ಒಂಟಿಯಾಗಿದ್ದಾಗ ಬಂದು ಮಾತಿಗೆ ಕೂರ್ತಾ ಇದ್ದ. ತನ್ನ ಆಸ್ತಿ ಘನತೆ ಗೌರವಗಳನ್ನ ಕುರಿತು ವಿಚಾರಗಳನ್ನ ಅವಳ ಮುಗ್ಧ ತಲೆಯಲ್ಲಿ ತುಂಬಿದ್ದ. ಬರುಬರುತ್ತಾ ಅವರ ಪರಿಚಯ ಸ್ನೇಹ ಪ್ರೇಮವಾಗಿ ಮಾರ್ಪಟ್ಟಿತ್ತು. ನಾಗಮ್ಮನೇ ಅವರ ಮದುವೆಯ ಪ್ರಸ್ತಾಪ ಅವಳ ತಂದೆ ತಾಯಿರ ಬಳಿ ಎತ್ತಿದ್ದಳು. ಅವ್ರಿಗೂ ಏನನ್ಸಿತೋ ಏನೋ, ಯೋಗ್ಯ ಅನ್ಸಿರ್ಬೇಕು. ಮಗಳಿಗೆ ಬೆಂಡೋಲೆ ಸೀರೆಗಳನ್ನ ತೆಗೆದು ಅವನಿಗೆ ದಾರಿ ಎಳೆದುಕೊಟ್ರು. ಅವನು ಗಂಗಾಳನ್ನ ಕರೆದುಕೊಂಡು ತನ್ನ ಊರಿನ ದಾರಿ ಹಿಡ್ದ. ಒಂದು ದಿಬ್ಬದ ಮೇಲೆ ಗರಿಗಳನ್ನ ಒದಿಸಿದ ಕೆಲವು ಗುಡಿಸಲುಗಳು ಕಂಡು ಬಂದವು. ಅವುಗಳ ಮಧ್ಯೆ ನಡೆದು ಕೊನೆಯಲ್ಲಿದ್ದ ಪುಟ್ಟ ಹಟ್ಟಿಯ ಮುಂದೆ ನಿಂತ. ಅದಕ್ಕೆ ಹಾಕಿದ್ದ ತುಕ್ಕು ಹಿಡಿದಿದ್ದ ಬೀಗವನ್ನ ತೆಗೆದ. ಗಂಗಾ ಅಚ್ಚರಿಗೊಂಡರು ಮೌನವಾಗಿ ಗಂಡನನ್ನ ಹಿಂಬಾಲಿಸಿದಳು. ಹಟ್ಟಿಯೊಳಗೆ ಕತ್ತಲು. ಬಾಗಿಲು ತೆಗೆದ ಮೇಲೆ ಬೆಳಕು ನಿಧಾನವಾಗಿ ಒಳಗೆ ತೆವಳಿತು. ಸುತ್ತಲೂ ಕಣ್ಣು ಹಾರಿಸಿದಳು ಗಂಗಾ. ಒಡೆದ ಮಡಿಕೆ ಕುಡಿಕೆ, ಒಂದು ಅರುಕು ಚಾಪೆ, ಲಾಂದ್ರ ಬಿಟ್ಟರೆ ಮತ್ತೇನೂ ಕಾಣಲಿಲ್ಲ. ಅವಳು ಬಾಯಿ ತೆಗೆಯುವ ಮುಂಚೆಯೇ ಅವನು, ನೋಡು ಗಂಗಾ, ಇರೋನು ನನ್ನೊಬ್ಬ, ನನ್ಗ್ಯಾಕೆ ಪಾತ್ರೆ ಪಗಡಿಗಳು, ನಾನೇನು ಬೇಯಿಸ್ಕೊಳ್ಬೇಕಾಗಿದ್ಯಾ, ಹೋಟ್ಲಾಗೆ ಊಟ ಮಾಡ್ತೀನಿ, ಅದು ನಾನು ಒತ್ತಾರೆ ಮನೆ ಬಿಟ್ರೆ ಸಂಜೆಗೆ ಏನ್ ಬರೋದು, ನಾನು ಹೊಂಟೋದ್ರೆ ಇಲ್ಲಿ ಬೆಳೆ ಬೇಳೋ ಪಾತ್ರೆ ಬಟ್ಟೆಗಳನ್ನ ಮಡಗಿದ್ರೆ ಯಾರು ನೋಡ್ಕೊಳ್ಳೋರು, ಅದಕ್ಕೆ ನಾನು ಯಾವುದೂ ಮಡಗಿಲ್ಲ, ಇನ್ನು ನೀನು ಬಂದೆ ಎಲ್ಲ ತಂದಾಕ್ತೀನಿ ಎಂದಾಗ ಅವಳ ತುಟಿ ಎರಡು ಮಾತಾಡಲಿಲ್ಲ. ಎಂಟತ್ತು ದಿನಗಳು ಕಳೆದಿದ್ದರೂ ಯಾವ ಹೊಸ ಪಾತ್ರೆ ಆಗಲಿ ಬಟ್ಟೆ ಬರೆಯಾಗಲಿ ಬರಲಿಲ್ಲ. ಗಂಗಾ ತಾನು ತವರು ಮನೆಯಿಂದ ತಂದಿದ್ದ ಪಾತ್ರೆ ಪದಾರ್ಥಗಳ ಸಹಾಯದಿಂದ ಒಲೆ ಹೂಡಿ ಅಡುಗೆ ಮಾಡಿದ್ದಳು. ಒಂದೆರಡು ತಿಂಗಳಲ್ಲೇ ಅವಳು ತಂದಿದ್ದ ಪದಾರ್ಥಗಳೆಲ್ಲ ಮುಗಿದು ಹೋದ್ವು. ಅವನು ಹಾಗೂ ಹೀಗೂ ಒಂದು ತಿಂಗಳು ಸಾಮಾನು ತಂದು ಹಾಕಿದ. ಅವಳು ಬಂದ್ಮೇಲೆ ಆ ಮನೆ ಬದಲಾದದ್ದು ಎಂದ್ರೆ ಅವನು ತಂದು ಒದಿಸಿದ ಒಂದು ಹೊಸ ಗರಿಯಿಂದ ಮಾತ್ರ. ನಿಧಾನವಾಗಿ ಅವನ ಬಣ್ಣ ಬಯಲಾಗಿತ್ತು. ಸಂಪಾದನೆ ಸರಿಯಾಗಿಲ್ಲ. ಏನೋ ಗ್ರಹಚಾರ ಎಂದು ಮೆಲ್ಲಗೆ ಅವಳ ಒಡವೆಗಳನ್ನ ಅಡವಿಟ್ಟು ಹಣ ತರುವೆನೆಂದು ಅವುಗಳನ್ನ ಮಾರಿ ನುಂಗಿ ನೀರು ಕುಡಿದಿದ್ದ. ಮೆಲ್ಲಗೆ ನೀನು ಎಲ್ಲಾದರೂ ಮನೆ ಕೆಲಸಕ್ಕೆ ಸೇರ್ಕೋ ಎಂದಾಗ ಅವಳು ಮೊದಲು ಗಾಬರಿ ಆದ್ರೂ ಕೊನೆಗೆ ದಾರಿ ಇಲ್ಲದೆ ಅಮ್ಮವರ ಮನೆ ಕೆಲಸ ಹಿಡಿದಿದ್ದಳು. ಮುಂದೆ ಅವಳ ಸಂಪಾದನೆಯಿಂದಲೇ ಹೊಟ್ಟೆಗೆ ಹಿಟ್ಟಾಯಿತು. ಇದರ ಮಧ್ಯೆಯೇ ಒಂದು ಎರಡು ಮೂರು ಮಕ್ಕಳು ಬೇರೆ ಹುಟ್ಟಿದ್ದವು. ಒಂದು ಕಡೆ ಮಕ್ಕಳ ಕಾಟ, ಇನ್ನೊಂದೆಡೆ ಗಂಡನ ಸಿಡುಕು ಬೈಗಳು ಹೊಡೆದಾಟ. ಇದರ ಜೊತೆಗೆ ಮನೆ ಕೆಲಸ, ಅಮ್ಮವರ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಹೋಗ್ಬೇಕಾಗಿತ್ತು ಗಂಗಾ. ಆದರೂ ಅವಳು ತನ್ನ ಅಗಾಧ ನೋವನ್ನ ಹೊಟ್ಟೆಯಲ್ಲಿ ಅದುಮಿಕೊಂಡು ಮುಖದ ಮೇಲೆ ನಗೆಯ ಅವಗುಂಟನವನ್ನ ಎಳೆದುಕೊಂಡಿರ್ತಾ ಇದ್ದಳು. ಇಷ್ಟಾದ್ರೂ ಅವಳ ತವರಿನವರಿಗೆ ಇದರ ಸುಳಿವು ಕೊಟ್ಟಿರಲಿಲ್ಲ.
ಅವ್ವ, ನನಗೆ ಹೊಟ್ಟೆ ಹಸಿತಿದೆ, ಏನಾದ್ರೂ ಇಕ್ಕವ್ವ. ಗಂಗಾ ನೆನಪನ್ನ ದೂರ ತಳ್ಳಿ ಮಗಳ ಮಾತಿಗೆ ಕಿವಿಗೊಟ್ಟಾಗ ಅವಳಿಗೆ ಹೃದಯವೇ ಬಾಯಿಗೆ ಬಂದಂತಾಗಿತ್ತು. ಇಂದಿನ ರಾತ್ರಿ ಉಂಡಿದ್ದ ಒಂದು ಮುದ್ದೆ ಯಾವಾಗಲೂ ಕರಗೋಗಿತ್ತು. ಮುಂಜಾನೆಯಿಂದ ಏನೂ ಹೊಟ್ಟೆಗಿಲ್ಲ. ಮಗಳು ಹಸಿವು ಎಂದಾಗ ಗಂಗಾಳಿಗೆ ತನಗೂ ಹಸಿವಾಗ್ತಿದೆ ಅಂತ ಅನಿಸ್ತು. ತನ್ನ ಹೊಟ್ಟೆಯಲ್ಲೇ ದೊಂಬರಾಟ ಎಂದ್ರೆ ಇನ್ನು ಮಕ್ಕಳ ಗತಿ. ತುಟಿ ಕಚ್ಚಿ ನೋವನ್ನ ನುಂಗಿಕೊಂಡು ಮೇಲೆದ್ದಳು. ಮೆಲ್ಲನೆ ಒಲೆಯ ಬಳಿ ಸಾರಿದಾಗ ಮಡಿಕೆ ತಾಟುಗಳೆಲ್ಲ ವಿಲವಿಲನೆ ಒದ್ದಾಡುತ್ತಾ ಹಸಿವೆಯಿಂದ ಬೋರಲು ಬಿದ್ದಿವೆ. ಒಲೆಯೇ ಹಚ್ಚಿರ್ಲಿಲ್ಲ. ಉಮ್ಮಳಿಸಿ ಬರುತ್ತಿರುವ ದುಃಖವನ್ನ ತಡೆದುಕೊಳ್ಳುತ್ತಾ ಗಂಗಾ ಅಟ್ಟದ ಮೇಲಿಟ್ಟಿದ್ದ ಹಿಟ್ಟಿನ ಡಬ್ಬಕ್ಕೆ ಕೈ ಹಾಕಿದಳು. ಡಬ್ಬ ಅವಳ ಕೈಗೆ ಬಂದಾಗ ಅದು ಹಗುರವಾಗಿರುವಂತೆ ಕಂಡಿತು. ಖಾಲಿ ಡಬ್ಬ, ಅಲ್ಲಲ್ಲಿ ಒಂದಿಷ್ಟು ಹಿಟ್ಟಿನ ಕಣಗಳು ಮಾತ್ರ ಅಂಟಿಕೊಂಡಿದ್ದವು. ಗಂಗಾಳ ಕಣ್ಣಿಂದ ಬುಡಕ್ಕನೆ ನೀರು ಚಿಮ್ಮಿತು. ಬಿಕ್ಕುತ್ತಾ ಮಕ್ಕಳನ್ನ ತಬ್ಬಿಕೊಂಡವಳೆ ತಲೆ ನೇವರಿಸಿ, ಇರಿ ಅಮ್ಮವರ ಮನೆಗೋಗಿ ಏನಾರು ತರ್ತೀನಿ ಎಂದು ಉರಿ ಬಿಸಿಲಿನಲ್ಲಿ ಬಿರಬಿರನೆ ನಡೆದಳು ದಾರಿಗುಂಟ. ತಾನು ಇಲ್ಲದೇ ಇದ್ದಿದ್ರಿಂದ ಅಮ್ಮವರು ತಾವೇ ಕೆಲಸಗಳೆಲ್ಲ ಮಾಡ್ಕೊಂಡಿರ್ಬೇಕು. ತಾನು ನೆಟ್ಟಗಿದ್ದಿದ್ರೆ ಅವ್ರಿಗೆ ಬಿಟ್ಬಿಡ್ತಿದ್ನಾ ಎಂದುಕೊಳ್ಳುತ್ತಾ ಅವಳು ಅಳುಕುತ್ತಾ ಅವರ ಮನೆಯ ಹಿತ್ತಲಿಗೆ ಬಂದಳು. ಸ್ವತಃ ಅಮ್ಮವರೇ ಪಾತ್ರೆಗಳಿಗೆ ಹುಣಸೆ ಹಣ್ಣು ಹಚ್ಚಿ ನಲ್ಲಿಯ ಬಾಯಿಗೆ ಹಿಡಿದಿದ್ರು. ಗಂಗಾ ಅದನ್ನ ಕಂಡು ಸಂಕೋಚದಿಂದ, ಬಿಡಿ ಅಮ್ಮವರೇ, ನಾನ್ ತೊಳ್ಕೊಡ್ತೀನಿ ಅಂದಳು. ಗಂಗಾಳ ಧ್ವನಿ ಕೇಳಿ ತಲೆ ಎತ್ತಿದರು ಆಕೆ. ಅವಳ ಮುಖ ನೋಡಿ ಹೌಹಾರಿದರು. ಲೇ ಗಂಗಿ, ಇದೇನೇ ನಿನ್ ಮುಖ ಹಿಂಗ್ ಬಾತಿದೆ? ರಾಮ್ ರಾಮ, ಅವನ್ಗೇನ್ ಬಂತೆ ಕೇಡ್ಗಾಲ? ನಿನ್ನನ್ನ ಹೀಗೆ ದನ ಬಡದಾಗೆ ಬಡದಾಕ್ತಾನೆ. ಅವನೇನು ಮನುಷ್ಯನೋ ಪಶುನೋ, ಹಾಳಾದವನು ಎಂದು ಅವಳ ಬಳಿಗೆ ಬಂದರು. ಗಂಗಾ ತಲೆ ತಗ್ಗಿಸಿ ಕಣ್ಣಿನಲ್ಲಿ ನೀರು ಹಾಕಿದಳು. ಅಳ್ಬೇಡ ಗಂಗಿ, ತಡಿ, ಮುಲಾಮ್ ತಂದ್ಕೊಡ್ತೀನಿ ಹಚ್ಕೊ ಎಂದು ಆಕೆ ಒಳ ನಡೆದು ಕೂಡಲೇ ಮುಲಾಮ್ ತಂದಿತ್ತರು. ಆಕೆ ಗೊಣಗಾಟ ನಡೆದೇ ಇತ್ತು. ನೀನೊಂದ್ ಮುಂಡೆದು, ನಾನು ಹೇಳೋ ಮಾತು ಕೇಳ್ತೀಯಾ? ಅವತ್ತಿಂದ ಹೇಳ್ತಾನೆ ಇದ್ದೀನಿ. ಆ ಕೇಡಿಗ್ ನನ್ನ ದೂರ ಅಟ್ಟಿ ಇಲ್ಲೇ ಬಂದು ಈ ಶೆಡ್ನಲ್ಲೇ ಆಯಾಗಿರಿ. ಅವನಿಂದ ನಿನಗಾಗೋದು ಅಷ್ಟರಲ್ಲೇ ಇದೆ. ಸಂಪಾದಿಸದೇ ಇರೋ ಗಂಡಸು ಯಾತಕ್ಕೆ ದಂಡಕ್ಕೆ? ಈ ಸಲವಾದ್ರೂ ನಾನು ಹೇಳೋ ಮಾತು ಕೇಳ್ತೀಯ ತಾನೆ? ಇಲ್ಲಿದ್ರೆ ಹಾಳಾಗೋಗು, ನನಗೆ ಮಾತ್ರ ಮುಖ ತೋರಿಸ್ಬೇಡ ಎಂದು ಆಕೆ ಕೂಗಾಡಿದರು. ಗಂಗಾ ಸಣ್ಣ ದನಿಯಲ್ಲಿ ಹೂಗುಟ್ಟಿದಳು. ಆಮೇಲೆ, ಇಲ್ಲ ಅಮ್ಮವ್ರೆ, ಅವನಿವತ್ತು ಬಂದ್ರೆ ನಾಯಿ ಹೆಡ್ತಂಗೆ ಅಟ್ಬಿಡ್ತೀನಿ, ಸೇರಿಸಿಕೊಳ್ಳಕ್ಕಿಲ್ಲ. ತಿನ್ನಕ್ಕೆ ಮಾತ್ರ ಬರ್ತಾನೆ. ನಿನ್ನೆ ನೀವು ಕೊಟ್ಟ ಸಂಬಳನ ಕಿತ್ಕೊಂಡು ಹೋಗ್ಬಿಟ್ಟ ಬಡ್ಡಿ ಐದ ಎಂದು ಗಂಗಾ ಬಿಕ್ಕಳಿಸಿದಾಗ, ಅಯ್ಯೋ ಹಾಳಾದವನಿ, ಅವನಿಗೆ ಯಾಕೆ ಬಂತು ಇಂಥ ದುರ್ಬುದ್ಧಿ? ಇನ್ನು ಒಂದು ತಿಂಗಳು ನಿನ್ನ ಜೀವನ ಹಾಳಾಗೋಗು. ಹೆಂಡತಿ ಮಕ್ಕಳ ಹೊಟ್ಟೆ ಉರ್ಸಿ ನೀನೇನು ಸುಖ ಪಡಲಾರೆ. ನಾರಾಯಣ ಕೃಷ್ಣ ಎಂದು ಆಕೆ ಅವನನ್ನ ಶಪಿಸಿ ಮುಲುಕಿದರು. ಬಿಡಿ ತಾಯಿ, ಇವತ್ತಿನಿಂದ ನಾ ಅವನ್ನ ಸೇರಿಸ್ತೀನ. ಹಟ್ಟಿ ತಾವ ಎಲ್ಲರನ್ನೂ ಸೇರಿಸ್ಕೊಂಡು ಅವರೆದುರಿಗೆ ಚೀಮಾರಿ ಹಾಕ್ತೀನಿ. ನಾಳೆನೇ ಇಲ್ಲಿಗೆ ಬಂದ್ಬಿಡ್ತೀನಿ ಅಮ್ಮೋರೆ, ಅವನು ಇಲ್ಲಿ ಗಂಟ ಬರಲಾರ ಎಂದಳು ಗಂಗಾ ತುಸು ಸಮಾಧಾನದ ದನಿಯಲ್ಲಿ. ಅಷ್ಟ್ ಮಾಡು, ಇವತ್ತೇನು ನಿನ್ ಕೆಲಸ ಮಾಡೋದ್ ಬೇಡ, ನಾ ಮಾಡ್ಕೋತೀನಿ ಬಾ, ಒಂದಿಷ್ಟು ಅನ್ನ ಹುಳಿ ಕೊಡ್ತೀನಿ, ಮಕ್ಕಳಿಗೆ ಕೊಡು ಎಂದು ಒಳ ನಡೆದರು ಆಕೆ. ಬಿಸಿ ಬಿಸಿ ಅನ್ನ ಹುಳಿ ತುಂಬಿದ ಪಾತ್ರೆ ತಂದು ಅವಳ ಕೈಗಿತ್ತರು. ನಿಮ್ಮ ಹೊಟ್ಟೆ ತಣ್ಣಗಿರ್ಲವ್ವ ಎಂದು ಗಂಗಾ ಅದನ್ನ ಸೆರಗಿನಲ್ಲಿ ಮರೆಸಿಕೊಂಡು ಅಲ್ಲಿಂದ ನಡೆದಳು. ಮಕ್ಕಳು ತಾಯಿಯ ಬರುವಿಕೆಯನ್ನ ಕಂಡು ಸಂತಸದಿಂದ ಕೂಗಿ ತಾಟುಗಳನ್ನ ಮುಂದಿಟ್ಕೊಂಡು ಕುಳಿತವು. ಗಂಗಾ ಅವರಿಗೆ ಉಣಬಡಿಸಿ ತಾನು ಊಟಕ್ಕೆ ಕುಳಿತಳು. ಒಂದು ತುತ್ತು ತಿನ್ನುವುದರೊಳಗಾಗಿ ಅವಳಿಗೆ ತುತ್ತು ಗಂಟಲಿಗೆ ಬಂದು ನೆತ್ತಿಗೇರಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ನೀರು ಕುಡಿದು ಮೇಲೆ ನೋಡಿದಳು. ಅವಳಿಂದ ಮುಂದೆ ಊಟ ಮಾಡಲಾಗ್ಲಿಲ್ಲ. ಮಿಕ್ಕಿದ್ದನ್ನ ಮುಚ್ಚಿಟ್ಟು ಮಲಗಿದ್ದಳು. ಕತ್ತಲಾಗಲೇ ಸೆರಗು ಹಾಸಿತ್ತು. ಈಗಾಗಲೇ ಗಂಗಾ ಒಂದು ಖಚಿತವಾದ ನಿರ್ಧಾರಕ್ಕೆ ಬಂದಿದ್ದಳು. ಹಿಂದಿನಂತೆ ತಾನು ಎದುರಿ ಗುಬ್ಬಿಯಾಗುವುದು ಬೇಡ.
ಮಾರಿಯಂತೆ ಅವನ ಮೇಲೆ ಎರಗಬೇಕು. ಕಡಾಖಂಡಿತವಾಗಿ ಅವನ ಸಂಬಂಧ ತೊರೆದು ಇಲ್ಲಿಂದ ದೂರ ಹೋಗ್ಬಿಡಬೇಕು. ಗಲಾಟೆ ಮಾಡಿದ್ರೆ ಇರ್ಲಿ ಸಹಾಯಕ್ಕೆ ಎಂದು ಸೌದೆಯ ತುಂಡೊಂದನ್ನ ತೆಗೆದು ಮೂಲೆಯಲ್ಲಿ ಇಟ್ಟುಕೊಂಡಳು. ಈ ದಿನ ಅವನನ್ನು ಎದುರಿಸಲು ಸಕಲ ಸಿದ್ಧತೆಗಳನ್ನ ಮಾಡಿಟ್ಟುಕೊಂಡಳು. ರಾತ್ರಿ ಗಂಟೆ ಹನ್ನೊಂದಿರ್ಬೋದು. ಮಕ್ಕಳೆಲ್ಲ ನಿದ್ದೆ ಮಾಡ್ತಿದ್ವು. ಎಲ್ಲಾ ಕಡೆ ನಿಶ್ಶಬ್ದತೆ. ಗಂಗಾ ಇನ್ನೂ ರೆಪ್ಪೆಗೆ ರೆಪ್ಪೆ ಕೂಡಿಸಿಲ್ಲ. ಇತ್ಯರ್ಥ ಮಾಡಿಕೊಳ್ಳಲು ಅವನ ದಾರಿಯನ್ನೇ ಕಾಯ್ತಿದ್ದಾಳೆ. ಅವನು ಇವತ್ತೆಲ್ಲಿ ಬರ್ತಾನೆ ಎಂದು ಜೋಂಪು ಶುರುವಾಗುತ್ತಿದ್ದಂತೆ ಹೊರಗಿನಿಂದ ಮೆಲ್ಲನೆ ಲೇ ಎಂಬ ಮೆದುದನಿ. ಗಂಗಾ ಮೈಯೆಲ್ಲ ಕಣ್ಣಾಗಿಸಿಕೊಂಡಿದ್ದವಳು ಬೆಚ್ಚಿ ಬಿದ್ದು ದಡಕ್ಕನೆ ಮೇಲೆದ್ದು ಬಾಗಿಲ ಮರೆಯಲ್ಲಿ ಬಚ್ಚಿಟ್ಟಿದ್ದ ಸೌದೆಯನ್ನ ಕೈಯಲ್ಲಿ ಹಿಡಿದು ನಿಂತಳು. ಗಲಾಟೆ ಮಾಡಿದ್ರೆ ಪ್ರಯೋಜನವಿಲ್ಲವೆಂದು ಅವನು ಒಲಿಸುವ ದನಿಯಲ್ಲಿ ಲೇ ಗಂಗಿ ಎಂದು ಸಣ್ಣ ದನಿಯಲ್ಲಿ ಕರೆದ. ಗಂಗಾ ತಡ ಮಾಡದೆ ಬಾಗಿಲ ಬಳಿ ಸರಿದು ಎದುರಿಗೆ ನಿಂತಳು. ಎಂದಿನಂತೆ ಬಾಗಿಲು ತೆರೆಯಲು ತಕರಾರು ಮಾಡದೆ ಧಡಾರ್ನೆ ತಡಿಕೆ ಸರಿಸಿದಳು. ಹುರಿಗಣ್ಣು ಬಿಟ್ಟು ಕಿಡಿಕಾರುತ್ತಾ ಅವನನ್ನ ನುಂಗುವಂತೆ ನೋಡಿ ಸೆರಗು ಸಿಕ್ಕಿಸಿದಳು. ಅವನು ಮೆಲ್ಲನೆ ಒಳ ಅಡಿಯಿರಿಸಿದ. ಹೆಂಡತಿಯ ಅವತಾರವನ್ನ ಕಂಡು ಅವನೆದೆ ಝಗ್ ಎಂದರೂ ಕಣ್ಣು ಕ್ಷಮೆ ಬೇಡುತ್ತಿತ್ತು. ಗಂಗಾ ಅವನನ್ನೇ ಪ್ರತಿಮೆಯಂತೆ ನಿಂತು ದಿಟ್ಟಿಸಿದಳು. ಅವನು ಹಣವನ್ನ ಜೂಜಿನಲ್ಲಿ ಕಳೆದುಕೊಂಡು ಹೆಂಡತಿಯಲ್ಲಿಗೆ ಮತ್ತೆ ಮರಳಿ ಬಂದಿದ್ದ. ಕಳೆಗುಂದಿದ ಮುಖ, ಹಸಿವೆಯಿಂದ ಕಂಗೆಟ್ಟಿದ್ದಾನೆ. ಅವನ ಸೊರಗಿದ ಮುಖವನ್ನ ದಿಟ್ಟಿಸಿದ ಗಂಗಾ ಸದ್ದಾಗದಂತೆ ಕೈಲಿದ್ದ ಸೌದೆಯನ್ನ ಮೆಲ್ಲನೆ ಗೋಡೆಯ ಒತ್ತಿಗೇರಿಸಿದಳು. ಅವಳ ರುದ್ರಾವತಾರ ಕಂಡು ಅವನ ಮನ ಅಂಜಿದರೂ ತೆಳ್ಳನೆಯ ದನಿಯಲ್ಲಿ ಗಂಗಿ ಎನ್ನುತ್ತಾ ಎರಡು ಹೆಜ್ಜೆ ಮುಂದಿಟ್ಟ. ಗಂಗಾ ಅವನಿಂದ ಮುಖ ತಿರುಗಿಸಿ ಉಣ್ಬಾ ಎಂದು ಸೀದಾ ಒಲೆಯ ಬಳಿ ನಡೆದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.